ನಮಸ್ಕಾರ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ಗೆ ಸ್ವಾಗತ. ಇಲ್ಲಿ ಕನ್ನಡ ಚಿತ್ರರಂಗದ ಆಗುಹೋಗುಗಳ ಬಗ್ಗೆ, ಪೈರಸಿ ಅನ್ನೋ ವಿಕೃತ, distribution ಅಲ್ಲಿ ಆಗುವ ಕನ್ಫ್ಯೂಷನ್, ಕ್ರೌಡ್ ಪುಲ್ಲಿಂಗ್ ಅನ್ನುವ ಕೆಟ್ಟ ವ್ಯವಸ್ಥೆ, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರನೂ ಕ್ರಮ ತೆಗೆದುಕೊಳ್ಳೋದಕ್ಕೆ ಇರುವಂತಹ ಒಂದು ಸಂಸ್ಥೆ, ಒಂದು ಪ್ಲಾಟ್ಫಾರ್ಮ್, ಒಂದು ಮಾಧ್ಯಮ ಅಂತ ಹೇಳೋದಕ್ಕೆ ಶುರು ಮಾಡಿ ಒಂದು ವರ್ಷ ಆಗಿದೆ. ಸೊ F M C ನಾವು ಶುರು ಮಾಡಿದಾಗಿಂದ ಇವತ್ತಿನವರೆಗೂ ನಮ್ಮ ಜೊತೆ ಟ್ರಾವೆಲ್ ಮಾಡಿದ ನಮ್ಮ ಎಲ್ಲ ಕೋರ್ ಮೆಂಬರ್ಸಿಗೆ, ನಾವು ಈ ಕಾನ್ಸೆಪ್ಟ್ ಅನ್ನು ಶುರು ಮಾಡಿದಾಗ ಅದು ಕೇವಲ ಒಂದು ಸೊಸೈಟಿ ಆಕ್ಟ್ ಮೂಲಕ ರಿಜಿಸ್ಟರ್ ಮಾಡಿ ಪೇಪರ್ನಲ್ಲಿತ್ತು. ಬಟ್ ನಮ್ಮ ವಿಚಾರಗಳನ್ನ, ನಮ್ಮ ಉದ್ದೇಶಗಳನ್ನ ಡಿಜಿಟಲಿ ನಾವು ಪ್ರೆಸೆಂಟ್ ಮಾಡಬೇಕು, ನಮ್ಮ ಸಿನಿಮಾ ಫ್ಯಾಮಿಲಿಗಳಿಗೆ ಕೆಲವು ವಿಚಾರಗಳನ್ನ ತಿಳಿಸ್ಬೇಕು ಅಂತ ವಿಚಾರ ಮಾಡಿದಾಗ ನಾವು ಡಿಜಿಟಲಿ ಬಂದ್ವಿ. ಫಿಲ್ಮ್ ಮೇಕರ್ ಕೌನ್ಸಿಲ್ ಅಂತ ನಮ್ಮ ಯೂಟ್ಯೂಬ್ ಚಾನಲ್ಗಳಿವೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ನಲ್ಲಿ ಇದ್ದೀವಿ. ಅಲ್ಲಿ ಅಲ್ಲಿ ಬಂದು ನೋಡಿದ ಎಲ್ಲ ವ್ಯೂವರ್ಸ್ಗಳಿಗೂ, ನಮ್ಮ ಸಬ್ಸ್ಕ್ರೈಬರ್ಸ್ಗೂ, ನಮ್ಮ ಫಾಲೋವರ್ಸಿಗೂ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಇವತ್ತು ಸಕ್ಸಸ್ಫುಲ್ ಆಗಿ ಒಂದು ವರ್ಷ ನಾವು ಬಂದಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ನೀವುಗಳು ಕೂಡ ಕಾರಣ. F M C ಶುರು ಮಾಡಿದ ಉದ್ದೇಶ ಆ, ನಮ್ಮ ಸ್ವಂತ ಅನುಭವ ಹಾಗೂ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಕೆಲವೊಮ್ಮೆ ಸಿಗಬೇಕಾದಂಥ ಸಪೋರ್ಟ್ಗಳು ಸಿಗಲ್ಲ, ಕೆಲವು ಪೈರಸಿ ಅಂತ ವಿಚಾರಗಳಿಗೆ ತುತ್ತಾಗಿ ಆ, ಸಿನಿಮಾ ಪ್ರೇಕ್ಷಕರಿಗೆ ಥಿಯೇಟರ್ನಲ್ಲಿ ಬಂದು ನೋಡೋದಕ್ಕೆ ಆಗಿರ ಆಗದೆ ಇದ್ದಂತಹ ಸಂದರ್ಭದಲ್ಲಿ ಆ ಅವರು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ನೋಡ್ಬಿಟ್ಟಿರ್ತಾರೆ. ಸೊ ಸಿನಿಮಾಕ್ಕೆ ಆಗುವಂತಹ ನೆಗೆಟಿವ್ ಇಫೆಕ್ಟ್ಗಳ ಬಗ್ಗೆ ಮಾತಾಡೋ ಉದ್ದೇಶ ಇತ್ತು. ಆ ಕೆಲವು ಕ್ರೌಡ್ ಪುಲ್ಲಿಂಗ್ ಅನ್ನುವಂಥ ಕೆಟ್ಟ ವ್ಯವಸ್ಥೆಗಳಿಗೆ ಒಳಗಾಗಿ ಸಿನಿಮಾ ಯಾವ ರೀತಿ ಲಾಸ್ ಆಗುತ್ತೆ, ಈ ಎಲ್ಲ ವಿಚಾರಗಳನ್ನ ಡಿಜಿಟಲಿ ನಾವು ಪ್ರೆಸೆಂಟ್ ಮಾಡಬೇಕು, ನಾವು ತಿಳಿಸ್ಬೇಕು ಜನರಿಗೆ, ಎಸ್ಪೆಷಲಿ ನಮ್ಮ ಸಿನಿಮಾ ಫ್ಯಾಮಿಲಿಗೆ, ಸಿನಿಮಾ ಮಂದಿಗೆ ತಿಳಿಸ್ಬೇಕು ಅಂತ ಅನ್ನೋ ಉದ್ದೇಶದಿಂದ ನಾವು ಡಿಜಿಟಲಿ ಬಂದ್ವಿ. ಮತ್ತು ಈ ಸಂಸ್ಥೆಯ ಹುಟ್ಟುಗೆ ಕಾರಣ ಕೂಡ ಹಲವಾರು ಉದ್ದೇಶಗಳನ್ನು ಉಟ್ಕೊ ಇಟ್ಕೊಂಡೇ ನಾವು ಈ F M ಸಿಯನ್ನು ಶುರು ಮಾಡಿದ್ವಿ. ಮೊದಲನೇದಾಗಿ ಕನ್ನಡ ಚಿತ್ರಗಳಲ್ಲಿ ಆ, ಒಳ್ಳೆ ಚಲನಚಿತ್ರಗಳು ಬಂದಾಗ ಅವುಗಳನ್ನ ಬೆಂಬಲಿಸೋದು, ಚಿತ್ರೀಕರಣ ಶುರುವಾದಲ್ಲಿಂದ ಅದು ರಿಲೀಸ್ ಆಗುವ ಹಂತದವರೆಗೂ ಆ ತಂಡಕ್ಕೆ ಯಾವ ರೀತಿಯೆಲ್ಲ ಸಪೋರ್ಟ್ ಮಾಡ್ಬೋದು, ಆ ಎಲ್ಲ ರೀತಿಯ ಸಪೋರ್ಟ್, ಇನ್ಫಾರ್ಮೇಶನ್, ನಾಲೆಜ್ಗಳನ್ನ ಶೇರ್ ಮಾಡೋ ಉದ್ದೇಶ ಇತ್ತು. ಅದರ ಜೊತೆಗೆ ಒಂದು ವ್ಯವಸ್ಥಿತವಾಗಿ ಸಿನಿಮಾವನ್ನ ರಿಲೀಸ್ ಮಾಡಬೇಕು. ಸಿನಿಮಾ ರಿಲೀಸ್ ಅಂತ ಹೇಳಿದ ತಕ್ಷಣ ಆ ಸಿನಿಮಾ ಮಾಡ್ಬಿಡೋದು, ಎಲ್ಲೋ ಒಂದೆರಡು ಕಡೆ ರಿಲೀಸ್ ಮಾಡೋದು, ಆಮೇಲೆ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನುವ ಒಂದು ಮಾತುಗಳು ತುಂಬಾ ಕೇಳಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ವ್ಯವಸ್ಥಿತವಾಗಿ ಸಿನಿಮಾ ರಿಲೀಸ್ ಮಾಡಿದಾಗ ತಲುಪಬೇಕಾದ ವ್ಯೂವರ್ಸ್ಗೆ ತಲುಪುವ ಉದ್ದೇಶ ಇಟ್ಟುಕೊಂಡಾಗ ಯಾವ ರೀತಿ ಆ ಯೋ ರಿಲೀಸ್ ಯೋಜನೆಯನ್ನ ಮಾಡಬಹುದು ಅನ್ನೋದನ್ನು ಕೂಡ ಆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ F M C ಬಂತು. ಜೊತೆಗೆ Resource Sharing ಏನು ಕಾನ್ಸೆಪ್ಟ್ ಅಂದ್ರೆ ಸಂಪನ್ಮೂಲಗಳನ್ನ ಬಳಸಿಕೊಂಡು ಒಳ್ಳೆಯ ಚಿತ್ರಗಳನ್ನ ಆ ತರೋದು. ಆ ಒಬ್ರ ಹತ್ರ ಒಳ್ಳೆ ಆಕ್ಟರ್ಗಳಿರ್ತಾರೆ, ನಿರ್ದೇಶಕರಿರ್ತಾರೆ, ಕಥೆಗಳಿರುತ್ತೆ, ಆ ಎಕ್ವಿಪ್ಮೆಂಟ್ಗಳನ್ನು ಇಟ್ಕೊಂಡಿರ್ತಾರೆ. ಎಲ್ಲರೂ ಒಟ್ಟುಗೂಡಿ ಒಂದು ಒಳ್ಳೆ ಕಾನ್ಸೆಪ್ಟ್ಗಳನ್ನ ಮುಂದಿನ ದಿನಗಳಲ್ಲಿ ತರಬೇಕು ಅನ್ನೋ ಉದ್ದೇಶ ಕೂಡ ಇಟ್ಕೊಂಡಿದ್ದೀವಿ. ಹೀಗೆ ಹಲವಾರು ಧ್ಯೇಯ ಉದ್ದೇಶಗಳನ್ನ ಇಟ್ಟುಕೊಂಡು ಎಫ್ ಎಂ ಸಿಯನ್ನ ಶುರು ಮಾಡಿದ್ದೇವೆ. ಆಮ್, ಅದು ಇದು ಕೇವಲ ಒಂದು ವರ್ಷಕ್ಕೋ ಅಥವಾ ಎರಡು ವರ್ಷಕ್ಕೋ ಸೀಮಿತ ಅಲ್ಲ, ಒಂದು ಐದತ್ತು ವರ್ಷಗಳವರೆಗೆ ನಾವು ಒಂದೊಂದೇ ಹೆಜ್ಜೆಗಳನ್ನ ಇಟ್ಕೊಂಡು ಹೋಗಿ ಕನ್ನಡ ಚಿತ್ರರಂಗಕ್ಕೆ of course F M C ಮೂಲಕ ಒಂದು ಒಳ್ಳೆಯ ಸಿನಿಮಾಗಳನ್ನು, ಒಂದಷ್ಟು ಒಳ್ಳೆ ಒಳ್ಳೆಯ ಸಿನಿಮಾಗಳನ್ನ ನೀಡಬೇಕು ಅನ್ನೋ ಉದ್ದೇಶವನ್ನು ಹೊಂದಿದ್ದೇವೆ. ಅದರ ಜೊತೆಗೆ ಆ, ಚಿತ್ರರಂಗದಲ್ಲಿರುವ ಹಲವಾರು ಸಮಸ್ಯೆಗಳಿಗೆ ಧ್ವನಿ ಎತ್ತಬೇಕು ಅನ್ನೋ ಉದ್ದೇಶವನ್ನು ಹೊಂದಿದ್ದೇವೆ. ಹಾಗೇನೆ ಆ, ಒಳ್ಳೆಯ ವಿಚಾರಗಳು ಬಂದಾಗ ಸಪೋರ್ಟ್ ಕೂಡ ಮಾಡಬೇಕು, ಆ ಉದ್ದೇಶ ಕೂಡ ಇಟ್ಕೊಂಡೇ ಬಂದಿದ್ದೇವೆ. ಆ, ಹೀಗೆ ಈ ರೀತಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆ, ನಾನು ಇಂಡಿವಿಜುವಲ್ ಆಗಿ let's talk ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ಶುರು ಮಾಡಿದೆ. ಅಲ್ಲಿ ಹಲವು ವಿಚಾರಗಳನ್ನ ಇಂಡಿವಿಜುವಲ್ ಆಗಿ ಮಾತಾಡ್ತಾ ಇದ್ದೆ. ಫಾರ್ ಎಕ್ಸಾಂಪಲ್ ಪೈರಸಿ ಇರ್ಬೋದು, ಕ್ರೌಡ್ ಪುಲ್ಲಿಂಗ್ ಇರ್ಬೋದು, ಆ, ಥಿಯೇಟರ್ಗಳಲ್ಲಿ ಆಗುವಂತಹ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದಾಗ ನನ್ನ ವಿಡಿಯೋಗಳನ್ನ ನೋಡಿ, ನನ್ನ ಶೋವನ್ನು ನೋಡಿ ಒಂದಷ್ಟು ಜನರು ಕಮೆಂಟ್ ಮಾಡಿದ್ರು, ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ಆ, ಹೇಳಿದ್ರು ನನಗೂ ಈ ರೀತಿ ಅನುಭವ ಆಗಿದೆ, ನಾನು ಕೂಡ ಬಂದು ಮಾತಾಡಬಹುದಾ ಅಂತ ಕೇಳೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ let's talk individual talk ಇಂದ let us talk ಅಂತ ಹೇಳ್ಕೊಂಡು ಆ, ಒಳ್ಳೆ ಒಳ್ಳೆ ನಿರ್ದೇಶಕರು, ನಿರ್ಮಾಪಕರು, ಆಕ್ಟರ್ಗಳು, ಈ ರೀತಿ ಹಲವು ಜನರು let's talk ನಲ್ಲಿ ಗೆಸ್ಟ್ಗಳಾಗಿ ಬಂದ್ರು. ನಮ್ಮ let's talk ನಲ್ಲಿ ಬಂದ ಎಲ್ಲ ಗೆಸ್ಟ್ಗಳಿಗೆ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಯೂನಿಕ್, ಪ್ರತಿಯೊಬ್ಬರ ನಾಲೆಜ್ ಕೂಡ ಡಿಫ್ರೆಂಟ್, ಪ್ರತಿಯೊಬ್ಬರ ಎಕ್ಸ್ಪೀರಿಯನ್ಸ್ ಕೂಡ ಡಿಫ್ರೆಂಟ್, ಅದನ್ನ ಅವರು ಇಲ್ಲಿ ಬಂದು ಬಿಚ್ಚಿಟ್ಟ ರೀತಿ ಕೂಡ ಡಿಫ್ರೆಂಟ್. ಬೇರೆಲ್ಲ ಕಡೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ಇರ್ತಾರೆ, ಬಟ್ ಎಫ್ ಎಂ ಸಿ ಅಲ್ಲಿ ಮಾತಾಡ್ಬೇಕಾದ್ರೆ ತುಂಬಾ ಸೀರಿಯಸ್ ಟಾಕ್ಗಳು ನಡೀತಾ ಇತ್ತು. ನಿರ್ದೇಶನದ ಬಗ್ಗೆ ಇರ್ಬೋದು, ನಿರ್ದೇಶನ ಆದ್ಮೇಲೆ ಸಿನಿಮಾ ರಿಲೀಸ್ ನಲ್ಲಿ ಆದಂತ ಎಕ್ಸ್ಪೀರಿಯನ್ಸ್ ಇರ್ಬೋದು, ಅಥವಾ ನಾವು ಯಾವ ಸಮಸ್ಯೆಗಳ ಬಗ್ಗೆ ಆ, ಮಾತಾಡ್ತಾ ಇರ್ತೀವಿ, ಆ ಸಮಸ್ಯೆಗಳನ್ನ ಅವ್ರು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿದ್ರು ಮತ್ತು ಅದರಿಂದ ಯಾವ ರೀತಿಯ ಪಾಠಗಳನ್ನ ಕಲಿಬೇಕು ಅನ್ನೋದನ್ನ ನಮ್ಮ ವಿಡಿಯೋ let's talk ನಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ಇದರ ಮಧ್ಯದಲ್ಲಿ ಒಂದಷ್ಟು ಜನರು ನಮಗೆ ಸಲಹೆಗಳನ್ನು ಕೊಟ್ಟರು. ನೀವು ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನ ಕರೆಸಿ ಮಾತಾಡಿ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ಗಳನ್ನ ಕರೆಸಿ ಮಾತಾಡಿ, ಆಗ ನಿಮ್ಮ ವಿಡಿಯೋ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ರೀಚ್ ಆಗುತ್ತೆ, ವೈರಲ್ ಆಗುತ್ತೆ ಅಂತ ಹೇಳ್ಕೊಂಡು ಆ, ಅವರ ಸಲಹೆಯನ್ನ ಖಂಡಿತವಾಗ್ಲೂ ಗೌರವಿಸ್ತೇನೆ. ಆದ್ರೆ ನಮ್ಮ ಉದ್ದೇಶ ಆ, ಕೇವಲ ವೈರಲ್ ಆಗ್ಬಿಡೋದು, ಆಮೇಲೆ ಎಲ್ಲಾ ಕಡೆ ರೀಚ್ ಆಗ್ಬಿಡೋದು, ಆಮೇಲೆ ಸೈಲೆಂಟ್ ಆಗಿ ಒಂದ್ ಕಡೆ ಕೂತ್ಕೊಳ್ಳೋದಲ್ಲ. ನಾವು ಯಾರಿಗೆ ಏನ್ ಎಕ್ಸ್ಪೀರಿಯನ್ಸ್ ಆಗಿದೆ ಅವರನ್ನ ಗೌರವದಿಂದ ಕರೆಸಿ ಕೂರಿಸಿ ಮಾತಾಡಿಸಿ ನಮ್ಮ ಅವರ ಎಕ್ಸ್ಪೀರಿಯನ್ಸ್ ಅನ್ನ ಜನರಿಗೆ ತಲುಪಿಸೋದು. ಯಾರಿಗೆ ಅಗತ್ಯ ಇದೆ ಅವರಿಗೆ ಅದು ಖಂಡಿತ ಮುಟ್ಟಿರುತ್ತೆ ಅನ್ನುವ ನಂಬಿಕೆ ನಮಗೆ ಖಂಡಿತ ಇದೆ. Because ಅದಕ್ಕೆ ಪ್ರತಿಕ್ರಿಯೆಗಳು ಫೋನ್ ಮೂಲಕ, ಮೆಸೇಜ್ ಮೂಲಕ, ಕೆಲವೊಮ್ಮೆ ನಮ್ಮ ಎಪಿಸೋಡ್ಗಳ ಯೂಟ್ಯೂಬ್ಗಳ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಕೂಡ ಮಾಡಿರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ವೈರಲ್ ಆಗೋ ಉದ್ದೇಶ ನಮಗೆ ಇಲ್ಲ. ನಿಧಾನವಾಗಿ ಸ್ಥಿರವಾಗಿ ನಿಂತ್ಕೊಳ್ಳೋದೇ ನಮ್ಮ ಉದ್ದೇಶ. ಇಲ್ಲಿ ನಾವು ಸಮಸ್ಯೆ ಇದ್ದಾಗ ಮಾತಾಡ್ಬೇಕು, ಅದ್ರ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ಬೇಕು ಅಂತ ನನ್ನ ಆ let's talk ನ ಓಪನಿಂಗ್ ಲೈನ್ಗಳೇ ಹಾಗಿರ್ತಾ ಇದ್ವು. ಸೊ ಅದನ್ ಅದೇ ಉದ್ದೇಶ ಇಟ್ಕೊಂಡಿದ್ವಿ. ಇಲ್ಲಿ ಸಡನ್ ಆಗಿ ಬಂದು ಬಾ ಧಾಮ್ ಧೂಮ್ ಮಾಡ್ಬಿಟ್ಟು ಹೋಗುವ ಯಾವುದೇ ಉದ್ದೇಶಗಳು ನಮಗೆ ಇಲ್ಲ. ಈ ಎಪಿಸೋಡ್ಗಳನ್ನು ನೋಡಿದ ನಂತರ ಒಂದಷ್ಟು ನಿರ್ದೇಶಕರು, ನಿರ್ಮಾಪಕರು, ನಿರ್ಮಾಣ ಸಂಸ್ಥೆಯಿಂದ ಕೆಲವರು ನಟರು ಆ ನಮಗೆ ಕಾಲ್ ಮಾಡ್ತಾ ಇದ್ರು. ಸಿನಿಮಾ ರಿಲೀಸ್ ಆದ ನಂತರ ತುಂಬಾ ಬೇಜಾರ್ ಮಾಡ್ಕೊಂಡು ಕಾಲ್ ಮಾಡ್ತಾ ಇದ್ರು. ಅಯ್ಯೋ, ನಮ್ಮ ಸಿನಿಮಾ ಹಿಂಗಾಗಿದೆ, ನಿಮ್ಮ ಎಪಿಸೋಡ್ಗಳನ್ನ ನೋಡಿದಾಗ ಇದೆಲ್ಲ ನನ್ನ ಎಕ್ಸ್ಪೀರಿಯನ್ಸು, ಸಿನಿಮಾ ರಿಲೀಸ್ ಮಾಡ್ಬಿಟ್ಟಿದ್ದೀನಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಆ ರಾತ್ರಿ ಹತ್ತು ಗಂಟೆಗೆ, ಹನ್ನೊಂದು ಗಂಟೆಗೆ ರಿಲೀಸ್ ಆದ ಒಂದು ಮೂರ್ನಾಲ್ಕು ದಿನದ ನಂತರ ಆ ಏಳು ಎಂಟು ಹತ್ತು ಹನ್ನೊಂದು ಗಂಟೆಗೆಲ್ಲ ಕಾಲ್ ಮಾಡೋದು, ಮನೆ I mean ನಮ್ಮ ಸ್ಟುಡಿಯೋದ ಹತ್ರ ಬರೋದು, ಆ ಅವರನ್ನ ಸಮಾಧಾನ ಮಾಡುವಂತ ಕೆಲಸಗಳನ್ನು ಕೂಡ ಇಲ್ಲಿ ನಾವು ಮಾಡ್ತಾ ಇದ್ವಿ. ಕಾರಣ, ಒಂದು ಸಿನಿಮಾ ರಿಲೀಸ್ ಆದ ನಂತರ ನಿರೀಕ್ಷೆ ಮಾಡಿದಂತಹ ಯಶಸ್ಸು ಅಥವಾ ನಿರೀಕ್ಷೆ ಮಾಡಿದಂತಹ ಒಂದು ಉದ್ದೇಶ ಅವರದ್ದು ತಲುಪಿಲ್ಲದಿದ್ದಾಗ ಯಾವ ರೀತಿಯ ನೋವನ್ನ ಅವರು ಅನುಭವಿಸಿರ್ತಾರೆ, ಮೆಂಟಲಿ ಯಾವ ರೀತಿ ಅವರು ಡಿಪ್ರೆಸ್ ಆಗಿರ್ತಾರೆ, ಅಥವಾ ಆ, ಆಗಲ್ಲ. ಯಾಕಂದ್ರೆ ಒಬ್ಬ ನಿರ್ಮಾಪಕ ಅಂತ ಬಂದಿರೋನು ಒಂದಷ್ಟು ಕಡೆಯಿಂದ ಗುಡ್ವಿಲ್ ಅನ್ನ ಬಳಸಿ ಆ ಬಂಡವಾಳ ಹಾಕಿರ್ತಾನೆ. ನಿರ್ದೇಶಕ ನಿರ್ಮಾಪಕನನ್ನ ಒಪ್ಸಿ ಆ, ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಉದ್ದೇಶದಿಂದ ಸಿನಿಮಾ ಮಾಡಿರ್ತಾರೆ. ಆ ಯಾವುದೇ ನಿರೀಕ್ಷೆಗಳು ಅವರು ಮುಟ್ಟಿರಲ್ಲ. ಆಗ ಏನ್ ಮಾಡೋದು, ಏನ್ ಮಾಡ್ಲಿ ನಾವು ಅಂತ ಹೇಳಿದಾಗ ಅವರು ಒಂದ್ಸತಿ F M C ಕಡೆ ತಿರುಗಿ ಕಾಲ್ ಮಾಡ್ತಾರೆ. ಅದು ನಮಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. Because ಈ F M C ಅನ್ನ ಹುಟ್ಟುಹಾಕಿದ ಉದ್ದೇಶವೇ ಸಮಸ್ಯೆಗಳಿಗೆ ಒಂದು ಸಪೋ ಅಂದ್ರೆ ಒಂದು ಕಿವಿಗೊಡೋದು, ಆ ಒಳ್ಳೇದಾದಾಗ ಬೆನ್ ತಟ್ಟೋದು, ಇದು ನಮ್ಮ ಉದ್ದೇಶ ಇತ್ತು. ಸೊ ಹಾಗಾಗಿ ಕಾಲ್ ಮಾಡಿದವರಿಗೆ ಪ್ರತಿ ಸತಿ ಪ್ರತಿ ಪ್ರತಿಕ್ರಿಯೆ ನೀಡಿದ್ದೇವೆ, ಸಮಾಧಾನನೂ ಮಾಡಿದ್ದೇವೆ. ಅದಾದ ನಂತರ ಅವ್ರು ಕಾಲ್ ಬ್ಯಾಕ್ ಮಾಡಿ, ಸರ್ ಮತ್ತೆ ಕೆಲಸ ಶುರು ಮಾಡಿದ್ದೀನಿ, ಆ ಅಥವಾ ಮೇಡಮ್ ಅವ್ರು ಮತ್ತೆ ಕೆಲಸ ಶುರು ಮಾಡಿದ್ದೀವಿ, ನಿಮ್ಮ ಕೌನ್ಸಿಲಿಂಗ್ ಇಂದ ನಮಗೆ ಹೆಲ್ಪ್ ಆಯ್ತು, ಆ ಮತ್ತೆ ಸ್ಫೂರ್ತಿಗೆ ಸ್ಫೂರ್ತಿ ಒಳಗೊಂಡು ಹೊಸ ಕೆಲಸಗಳು, ಹೊಸ ಕಾನ್ಸೆಪ್ಟ್ ಅಥವಾ ಇನ್ನೇನು ಅವರ ಅವ್ರು ಏನ್ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅದನ್ನ ನಮಗೆ ತಿಳಿಸೋದಕ್ಕೆ ಶುರು ಮಾಡಿದ್ರು. ಇದೆಲ್ಲವನ್ನು ನಾವು ಇಲ್ಲಿ ವಿಡಿಯೋದ ಮೂಲಕ ಮಾಡ್ತಿರ್ಲಿಲ್ಲ, ಇದು ಕೇವಲ ಪರ್ಸನಲ್ ಟಾಕ್ ಆಗಿರ್ತಿತ್ತು, ಒನ್ ಟು ಒನ್ ಟಾಕ್ಗಳಾಗಿರ್ತಿತ್ತು. ನನ್ನ ಪ್ರಕಾರ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಈ ತರ ಒಂದಷ್ಟು ಸಂಸ್ಥೆಗಳು, ಒಂದಷ್ಟು ಆ, ಏನು ಕ್ಲಬ್ಗಳಿವೆ. ಅದು ಕೇವಲ ಏನಾಗುತ್ತೆ, ಅವರು ಅಫ್ಕೋರ್ಸ್ ಡಿಜಿಟಲ್ ಇದ್ದಾರೆ, ಬಟ್ ಉದ್ದೇಶಗಳೇನಾಗಿರುತ್ತೆ, ಒಂದು ಹಾಲು ಅಥವಾ ಒಂದು ಕ್ಲಬ್, ಒಂದು ಕಾರ್ನರ್ ಅನ್ನ ಬುಕ್ ಮಾಡ್ಕೊಂಡು ಅಲ್ಲಿ ಒಂದಷ್ಟು ಈ ಸಲಹೆಗಳನ್ನು ನಮಗೆ ಕೆಲವರು ಕೊಟ್ಟಿದ್ರು. ನೀವು ಒಂದಷ್ಟು ಜನರನ್ನ ತುಂಬಿಸ್ಕೊಳ್ಳಿ, ಆಮೇಲೆ ನೋನ್ ನಿರ್ದೇಶಕರು, ನಿರ್ಮಾಪಕರು ಅಥವಾ ಆಕ್ಟರ್ಗಳನ್ನ ಕರೆಸಿ ಮಾತಾಡ್ಸಿ ಅವರಿಗೆ ನಾಲೆಜ್ ಶೇರ್ ಮಾಡಿ ಅಂತ. ಅಫ್ಕೋರ್ಸ್ ಅದು ಒಳ್ಳೆ ಸಲಹೆನೆ. ಆದ್ರೆ ಅದು ಇಂಥ ಕ್ಲಬ್ಗಳಲ್ಲಿ ನಾನು ನೋಡಿದ ಪ್ರಕಾರ, ಪ್ರಾಕ್ಟಿಕಲಿ ನೋಡಿದ ಪ್ರಕಾರ, ಅವುಗಳು ಕೇವಲ ಅಲ್ಲಿನ ಡಿಸ್ಕಷನ್ಗೆ, ಅಲ್ಲಿನ ಕೆಲವು ಕ್ಯಾಮರಾ ಆಂಗಲ್ಗಳಿಗೆ, ರೀಲ್ಗಳಿಗೆ ಮತ್ತು ಡಿಜಿಟಲ್ ಅಲ್ಲಿ ಅದನ್ನ ಶೋಕಾಸ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಸೀಮಿತವಾಗಿದೆ. Because ಇತ್ತೀಚೆಗೆ ನಾನು ಹೆಸರು ತಗೊಳ್ಳಲ್ಲ, ಕೆಲವರ ಜೊತೆ ಸಂದರ್ಶನಕ್ಕೆ ಒಳಗೊಂಡಾಗ ಅವರು ಹೇಳಿದ್ರು, ನಾವು ಈ ತರ ಒಂದು ಸಂಸ್ಥೆಗಳನ್ನಿದ್ದೇವೆ, ನಮ್ಮ ಸಂಸ್ಥೆಗಳಲ್ಲಿ ಆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜನ ಇದ್ದಾರೆ ಅಂತ ಹೇಳ್ಕೊಂಡು ತುಂಬಾ ಹೆಮ್ಮೆಯಿಂದ ಇದ್ರು. ಅದು ತುಂಬಾ ಖುಷಿ ನಮಗೂ ಕೂಡ, ಅವರ ಸಂಸ್ಥೆ ನೋಡಿದಾಗ ತುಂಬಾ ಖುಷಿ ಆಯ್ತು, ವಾವ್ ಈ ತರ ಜನನೂ ಇದ್ದಾರೆ ಅಂತ. ಆದ್ರೆ ಅವರು ಸಿನಿಮಾ ರಿಲೀಸ್ ಮಾಡಿದಾಗ ಅದೇ ಸಂಸ್ಥೆಯ ಅಟ್ಲೀಸ್ಟ್ ಒಂದು ಸಾವಿರ ಜನ ಟಿಕೆಟ್ ತಗೊಂಡು ಸಿನಿಮಾನ ನೋಡಿದಿದ್ರೆ ಇವತ್ತು ಅವರು ಸ್ಟಾರ್ಗಳಾಗಿರ್ತಾ ಇತ್ತು, ಆ ಸಿನಿಮಾ ಸೂಪರ್ ಹಿಟ್ಗಳಾಗಿರ್ತಾ ಇತ್ತು. ಸೊ ಕ್ಲಬ್ಗಳಿರ್ಬೋದು, ಸಂಸ್ಥೆಗಳಿರ್ಬೋದು, ಆರ್ಗನೈಸೇಷನ್ ಇರ್ಬೋದು, ಅಥವಾ ಕೌನ್ಸಿಲ್ಗಳಿರ್ಬೋದು, ಚೇಂಬರ್ಗಳಿರ್ಬೋದು, ಕೇವಲ ಒಂದು ರೂಮಲ್ಲೋ ಒಂದು ಪ್ರೆಸ್ ಮೀಟ್ ಮಾಡೋದಕ್ಕೋ ಅಥವಾ ಕೇವಲ ಒಂದಷ್ಟು ಡಿಸ್ಕಷನ್ಗೆ ಮಾತ್ರ ಸೀಮಿತವಾಗದೆ ಸಿನಿಮಾ ರಿಲೀಸ್ ಮಾಡಿದ ಆ ಆ ತಂಡದಿಂದ, ಆ ಟೀಮ್ನಿಂದ ದುಡ್ಡು ಕಟ್ಟಿ ಮೆಂಬರ್ ಆಗಿರ್ತಾರೋ ಅಥವಾ ಇಷ್ಟಪಟ್ಟು ಮೆಂಬರ್ ಆಗಿರ್ತಾರೋ ಏನೋ ಆಗಿರ್ತಾರೆ, ಆ ಟೀಮಿಂದ ಒಂದು ಕಾನ್ಸೆಪ್ಟ್ ಹೊರಗಡೆ ಬಂದಾಗ, ಪ್ರದರ್ಶನಕ್ಕೆ ಬೆಳ್ಳಿ ತೆರೆ ಮೇಲೆ ಬಂದಾಗ, ಅಷ್ಟೂ ಜನರು ಸಪೋರ್ಟ್ ಮಾಡಿದಾಗ ಅಂತಹ ಸಂಸ್ಥೆಗಳಿಗೆ ಅಂತಹ ಸಂಸ್ಥೆಗಳು ನೆರವಾಗಬಹುದು. ಇದು ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮಗೆ ಆ ಕೇವಲ ಗೆಸ್ಟ್ಗಳನ್ನ ಕರೆಸಿ ಮಾತಾಡೋದಿರ್ಬೋದು ಅಥವಾ ಏನು ಡಿಸ್ಕಷನ್ಗೆ ಮಾತ್ರ ಒಳಗಾಗದೆ ಒಳಗಾಗೋದು ಉದ್ದೇಶ ಅಲ್ಲ. ನಮ್ಮ ಉದ್ದೇಶ ನಾವು ಮಾತಾಡುವ ಪ್ರತಿ ವಿಚಾರಗಳು ರೆಕಾರ್ಡ್ ಆಗ್ಬೇಕು. ಪ್ರತಿ ಗೆಸ್ಟ್ಗಳನ್ನ ಕರೆಸಿ ಮಾತಾಡಿದಾಗ ಅದು ಒಂದು library ಯ ರೀತಿಯಲ್ಲಿ ಇಲ್ಲಿ ಶೇಖರಣೆ ಆಗ್ಬೇಕು. ಸೊ ಯಾವಾಗ ಯಾವತ್ತಾದ್ರೂ ಸಿನಿಮಾಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನ ಹುಡುಕಿದಾಗ, ಎಫ್ ಎಂ ಸಿಯಲ್ಲಿ ನೋಡಿದಾಗ, ಓಹೋ ಇದು ಈ ರೀತಿ ಇತ್ತು, ಸೊ ಓಕೆ ನಾನು ಈ ರೀತಿ ಮಾಡಬಹುದು ಅನ್ನೋ ರೀತಿಯಲ್ಲಿ ಅವರಿಗೆ ಉಪಯೋಗಕ್ಕೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಈ ರೀತಿ let's talk ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಮತ್ತೇನಾದ್ರೂ ಒಂದು ಹೊಸದ್ ಮಾಡ್ಬೇಕು ಅಂತ ಅನಿಸ್ತಾ ಇತ್ತು. ಆ ಸಂದರ್ಭದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಸಿನಿಮಾಗಳ ರಿವ್ಯೂಗಳಿರ್ತಾ ಇದ್ವು. ಯಾವುದೇ ಸಿನಿಮಾ ಬರ್ಲಿ, ಆ ಅದಕ್ಕೊಂದು ರಿವ್ಯೂ, ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ, ಇದು ಹಿಂಗಿರ್ಬೇಕು, ತನ್ನ ಒಪಿನಿಯನ್ಗಳನ್ನ ಪ್ರೇಕ್ಷಕರ ಮೇಲೆ ಹೇರುವ ಒಂದು ರಿವ್ಯೂ ಕಾರ್ಯಕ್ರಮಗಳು ನಡೀತಾ ಇತ್ತು. ಏನಂತ ಹೇಳಿದ್ರೆ, ಈ ಸಿನಿಮಾ ಹೀಗಿರ್ಬೇಕಿತ್ತು, ಈ ಕತೆ ಹೇಗಿರ್ಬೇಕಿತ್ತು, ಇಲ್ಲಿ ಈ ನಟ ಇದ್ದಿದ್ರೆ ಹೀಗಿರ್ತಿತ್ತು, ಸೆಕೆಂಡ್ ಹಾಫ್ ಅಲ್ಲಿ ಹಿಂಗಿದ್ದಿದ್ರೆ ಇರ್ತಿತ್ತು, ಫಸ್ಟ್ ಹಾಫ್ ಅಲ್ಲಿ ಹಿಂಗಿದ್ರೆ, ಅಂತಹ ಕಾರ್ಯಕ್ರಮಗಳನ್ನ ಮಾಡುವ ಉದ್ದೇಶ ನಮಗೆ. ತುಂಬಾ ಜನರು ಅದು ಸಜೆಸ್ಟ್ ಮಾಡಿದ್ರು, ಏನು ರಿವ್ಯೂ ಮಾಡಿ ರಿವ್ಯೂ ಮಾಡಿ ಅವಾಗ ಸಿನಿಮಾಗೂ ಸಪೋರ್ಟ್ ಆಗುತ್ತೆ, ವ್ಯೂವರ್ಸಿಗೂ ಗೊತ್ತಾಗುತ್ತೆ ಅಂತ. ಯಾವುದೇ ವ್ಯಕ್ತಿಯ ಒಂದು ಯೋಚನೆ ಇರ್ಬೋದು, ಕಲೆ ಇರ್ಬೋದು, ಆ ಆತ ಮಾಡಿದ ಕೆಲಸ ಇರ್ಬೋದು, ಅದು ಅವನಿಗೆ ಯಾವುದೋ ಯೋಚನೆಯಲ್ಲಿ ಬಂದು ಆ ಕಥೆಯನ್ನ ಕ- ಕಟ್ಟಿ ಅದನ್ನ ಬೆಳ್ಳಿತೆರೆಗೆ ತರಬೇಕಾದಾಗ ಹಲವು ರೀತಿಯ ಅಡೆ ತಡೆ ಅಥವಾ ಸುಸೂತ್ರವಾಗಿ ನಡೆದಿದ್ರು ಅನ್ಕೊಂಡ ಹಾಗೆ ಬಂದಿರಲ್ಲ ಅಥವಾ ಬರ್ಲೂಬಹುದು. ಅದನ್ನ ಜಡ್ಜ್ ಮಾಡೋದಕ್ಕೆ ನಾವು ಯಾರೂ ಅಲ್ಲ, ಒಬ್ಬನ ಕೆಲಸವನ್ನ ಜಡ್ಜ್ ಮಾಡೋದಕ್ಕೆ ನಾವು ಯಾರೂ ಅಲ್ಲ ಅನ್ನೋದು ನಮ್ಮ ಯೋಚನೆ, ಎಫ್ ಎಂ ಸಿಯ ಮೆಂಬರ್ಸ್ಗಳ ಯೋಚನೆ. ಹಾಗಾಗಿ ರಿವ್ಯೂ ಕಾರ್ಯಕ್ರಮ ಮಾಡೋದು ಬೇಡ, ನಮಗೇನ್ ಬೇಕು, ಕನ್ನಡದಲ್ಲಿ ರಿಲೀಸ್ ಆಗುವ ಸಿನಿಮಾಗಳ ಮಾಹಿತಿಯನ್ನ ಜನರಿಗೆ ನೀಡೋಣ. ಎಷ್ಟು ಸಿನಿಮಾಗಳು ವಾರಕ್ಕೆ ರಿಲೀಸ್ ಆಗುತ್ತೆ, ಜೊತೆಗೆ ಅನ್ಯ ಭಾಷೆ ಸಿನಿಮಾಗಳು ಎಷ್ಟು ರಿಲೀಸ್ ಆಗುತ್ತೆ, ಅದರ ಬಗ್ಗೆ ಮಾಹಿತಿ ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಬಂದ್ವಿ. ಈ ತರನೂ ತುಂಬಾ ಕಾರ್ಯಕ್ರಮಗಳು ನಡೀತಾ ಇವೆ. ಬಟ್ ಅದು ಓಕೆ, ಯಾವ ಯಾವ ಸಿನಿಮಾ ಎಷ್ಟು ದುಡ್ಡು ಕೊಡುತ್ತೆ ಅದರ ಮೇಲೆ ಅದರ ಬಗ್ಗೆ ಏನು ವಿ- ವಿಸ್ತಾರವಾಗಿ ತಿಳಿಸ್ತಾರೆ. ಬಟ್ ನಮ್ಮದು ಆ ಉದ್ದೇಶ ಇರಲಿಲ್ಲ. ನಮ್ಮದು ಕೇವಲ ಪ್ರತಿ ವಾರ ರಿಲೀಸ್ ಆಗುವ ಸಿನಿಮಾವನ್ನುಗಳ ಮಾಹಿತಿಯನ್ನ ಪ್ರತಿ ಬುಧವಾರ ಜನರಿಗೆ ತಲುಪಿಸೋದು. ಸೊ ಪ್ರಿವ್ಯೂ ವಿತ್ ಕಾಕ ಕಾರ್ಯಕ್ರಮವನ್ನ ಶುರು ಮಾಡಿದ್ವಿ. ಶುರು ಮಾಡಿದಾಗ ಒಂದಷ್ಟು ಜನರು ಕೇಳಿದ್ರು, ಆ ಇದು ತುಂಬಾ ಸಿಂಪಲ್ ಆಗಿದೆ, ಏನಾದ್ರೂ ನೀವು ಆಕ್ಟರ್ಗಳನ್ನು ಕೂರಿಸ್ಕೊಳ್ಳಿ, ಅವ್ರ ಬ್ಯಾಗಲ್ಲಿ ಏನಿದೆ, ಪರ್ಸಲ್ ಏನಿದೆ ಅಂತೆಲ್ಲ ಕೇಳಿ ಆ ಇದೆಲ್ಲ ಮಾಡಿ ಅಂತ ಹೇಳಿದ್ರು. ನಮಗೆ ಅದು ಯಾವುದ್ರ ಬಗ್ಗೆಯೂ ಆಸಕ್ತಿ ಇಲ್ಲ. ನಮ್ಮದಿಲ್ಲಿ ತುಂಬಾ ಸೀರಿಯಸ್ ಆಗಿ ನಾವು ಕಾರ್ಯಕ್ರಮವನ್ನ ಮಾಡ್ತೇವೆ. ನಮ್ಮ ಉದ್ದೇಶವೇ ರಿಲೀಸ್ ಆಗುವ ಸಿನಿಮಾಗಳ ಬಗ್ಗೆ ನಿಮಗೆ, ನಿಮ್ಮ ನಮ್ಮ ಜನರಿಗೆ ಮಾಹಿತಿಯನ್ನು ನೀಡೋದು ಅಂತ ಶುರು ಮಾಡಿದ್ವಿ. ಸ್ಟಾರ್ಟಿಂಗ್ ಆ ಪ್ರಶ್ನೆ ಕೇಳಿದವರು ಬಹುಶಃ ಮೂರು ನಾಲ್ಕನೇ ವಾರಕ್ಕೇನೆ ಆ ಈಗ ಒಂದ್ ಸಿನಿಮಾ ಇದೆ, ಇದ್ರ ಬಗ್ಗೆನೂ ಮಾಹಿತಿ ನೀಡಿ ಅಂತ ಅವರೇ ಸಜೆಸ್ಟ್ ಮಾಡಿದ್ರು. ಒಂದಷ್ಟು ಜನರು ಆ ಒಂದು ಐದ್ ಎರಡ್ ನಿಮಿಷ ಮೂರ್ ನಿಮಿಷ ಲೇಟ್ ಆದ ತಕ್ಷಣ ಇವತ್ತಿಲ್ವಾ, ಇವತ್ ರಿಲೀಸ್ ಆಗೋ ಸಿನಿಮಾಗಳ ಬಗ್ಗೆ ಮಾಹಿತಿ ಇಲ್ವಾ ಅಂತ ಅನ್ನುವಷ್ಟರ ಮಟ್ಟಿಗೆ ಫಾಲೋ ಅಪ್ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಇದು ನಮ್ಮ ಗೆಲುವು. ಅಂಡ್ ರಿಲೀಸ್ ಆಗ್ತಾ ಇರುವ ಸಿನಿಮಾದವರು ಅವರ ಸ್ಟೇಟಸ್ಗಳಲ್ಲಿ ಅವ್ರಿಗೆ ಇಷ್ಟ ಬಂದ ಪೇಜ್ಗಳಲ್ಲಿ ಅದನ್ನ ಶೇರ್ ಕೂಡ ಮಾಡ್ತಾ ಇದ್ರು. ಅದು ಕೂಡ ನಮಗೆ ಬಹಳ ಖುಷಿ ಇದೆ. ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ತುಂಬಾ ಖುಷಿ ಇದೆ. ಕಾಕಾ ಅವರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ವಿಚಾರದಲ್ಲಿ. ಹಾಗೇನೆ ಅದರ ಜೊತೆಗೆ ಆ ಕನ್ನಡ ಚಿತ್ರರಂಗದ ತೆರೆ ಮೆರೆಯ ರೋಚಕ ಕತೆಗಳು ಅದನ್ನು ಕೂಡ ಆ ಶುರು ಮಾಡಿದ್ವಿ. ಅದಕ್ಕಂತೂ ಸಿಕ್ಕಾಪಟ್ಟೆ ನಮಗೆ ಮೆಸೇಜ್ಗಳು ಬರ್ತಾ ಇರ್ತವೆ. ಪ್ರಶ್ನೆಗಳು ಕೇಳಿದಾಗ ಉತ್ತರಗಳು ಈ ರೀತಿ ಇದೆ, ಆ ರೀತಿ ಇದೆ. ಕೆಲವೊಮ್ಮೆ ತಪ್ಪುಗಳಾದಾಗ ತಿದ್ದಿದವರು ಇದ್ದಾರೆ. ಸೊ ಈ ನನ್ನ ಕಾರ್ಯಕ್ರಮ ಇರ್ಬೋದು, ಕಾಕನವರ ಕಾರ್ಯಕ್ರಮದಲ್ಲಿ ಇರಬಹುದು, ಬೇರೆ ಬೇರೆ ಇಂಟರ್ವ್ಯೂಗಳಲ್ಲಿ ಏನಾದ್ರೂ ತಪ್ಪು ಮಾಹಿತಿಗಳನ್ನು ನಾವು ಶೇರ್ ಮಾಡಿದ್ರೆ ಅಥವಾ ಮಿಸ್ ಪ್ರೊನೌನ್ಸಿಯೇಷನ್ ಆಗಿದ್ರೆ ದಯಮಾಡಿ ಕ್ಷಮಿಸಿ. ನಿಮ್ಮ ಫೀಡ್ಬ್ಯಾಕ್ ನಮಗೆ ತುಂಬಾ ಇಂಪಾರ್ಟೆಂಟ್, ನಿಮ್ಮ ಸಜೆಷನ್ ತುಂಬಾ ಇಂಪಾರ್ಟೆಂಟು. ಮತ್ತೆ ಕಾರ್ಯಕ್ರಮ ಯಾವ ರೀತಿ ಇನ್ನೂ ಚೆನ್ನಾಗಿ ಮಾಡಬಹುದು ಅನ್ನೋದನ್ನು ಕೂಡ ನೀವು ನಮಗೆ ತಿಳಿಸಿದ್ರೆ ಖಂಡಿತವಾಗ್ಲೂ ಅಡಾಪ್ಟ್ ಮಾಡ್ಕೊಳ್ತೀವಿ. ಆ ಕೆಲವರು ನಮಗೆ ಹೇಳ್ತಾ ಇದ್ರು, ಟೆಕ್ನಾಲಜಿಕಲಿ ನೀವು ಸ್ವಲ್ಪ ಟೆಕ್ನಿಕಲಿ ಅಪ್ಡೇಟ್ ಆಗಿ ಆ, ಇನ್ನು ನಿಮ್ದು ಏನು ಪ್ರೊಡಕ್ಷನ್ ಹೌಸ್ ತುಂಬಾ ಚೆನ್ನಾಗಿದೆ, ನೀವು ಇನ್ನೂ ಏನು ಏನಂತೀವಿ ಅದಕ್ಕೆ ಸ್ಟುಡಿಯೋ ಸೆಟಪ್ ಮಾಡಿ, ಲೈಟಿಂಗ್ ಮಾಡಿ, ಚೆನ್ನಾಗಿ ಮೇಕಪ್ ಹಾಕೊಳ್ಳಿ, ಚೆನ್ನಾಗಿ ಡ್ರೆಸ್ ಅಪ್ ಮಾಡ್ಕೊಳ್ಳಿ, ಕಾಕ ಅವರನ್ನು ಅಷ್ಟೇ ಜಿಗಮಿಗ ಸ್ಟುಡಿಯೋದಲ್ಲಿ ಕೂರಿಸ್ಬಿಟ್ಟು ಮಾಡಿ ಅಂತ ಹೇಳ್ಕೊಂಡು ಆ, ನಮ್ಮ ಉದ್ದೇ ಅಫ್ಕೋರ್ಸ್ ಮುಂದಿನ ದಿನಗಳಲ್ಲಿ ನೀವು ಅದನ್ನು ನೋಡ್ತೀರಾ. ಬಟ್ ಅದುವೇ ನಮ್ಮ ಟಾರ್ಗೆಟ್ ಒಳ್ಳೆ ಸ್ಟುಡಿಯೋ ಮಾಡಿ ಕೂತ್ಕೊಂಡು ಆ, ಮಾತಾಡೋದಲ್ಲ, ನಮ್ಮ ವಿಚಾರಗಳನ್ನ ತಿಳಿಸೋದು, ಶೇರ್ ಮಾಡೋದು, ಅದು ತಲುಪಬೇಕಾದಲ್ಲಿ ತಲುಪೋದು. ನಾವು ಆ ಟಾರ್ಗೆಟ್ ಅನ್ನ ರೀಚ್ ಆಗ್ತಾ ಇದ್ದೀವಿ ಅಂಡ್ ಆ ಖುಷಿ ಇದೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಜೆಷನ್ಗಳನ್ನ ತಗೊಳ್ತೀವಿ, ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಆಗ್ತಾ ಹೋಗ್ತೀವಿ. ಹುಟ್ಟಿದ ತಕ್ಷಣ ಮಗು ನಡೆಯಕ್ಕಾಗಲ್ಲ, ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಕಾಲೇಜ್ಗೆ ಹೋಗಿ ಡಾಕ್ಟರ್ ಇಂಜಿನಿಯರ್ ಆಗೋದಕ್ಕಾಗಲ್ಲ, ಅದಕ್ಕೆ ಅದರದೇ ಆದ ಸಮಯ ಕೊಡಬೇಕು. ಆರ್ಗ್ಯಾನಿಕಲ್ ಆಗಿ ಗ್ರೋ ಆಗೋಣ ಅನ್ನೋದು ನಮ್ಮ ಉದ್ದೇಶ. ಇನ್ನು ಆದಷ್ಟು ಬೇಗ F M C ಇಂದ ಗುಡ್ ನ್ಯೂಸ್ಗಳನ್ನು ಕೊಡ್ತಾ ಬರ್ತೀವಿ. ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅನ್ನೋ ಏನು ನಮ್ಮ ಯೋಚನೆ ಇನಿಷಿಯಲ್ ಡೇಸ್ನಲ್ಲಿತ್ತು, ಅದು ಆಲ್ರೆಡಿ ಪೇಪರ್ ಮೂಲಕ ಶೂಟಿಂಗ್ಗೆ ಹೋಗುವ ಹಂತದಲ್ಲಿದೆ. ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ಕೊಡ್ತೇವೆ. ಉದ್ದೇಶ ಕೇವಲ ಸಿನಿಮಾ ಮಾಡೋದಾಗಿರ್ಲಿಲ್ಲ, ಆದ್ರೆ ಒಳ್ಳೆ ಸಿನಿಮಾಗಳನ್ನು ಕೊಡೋ ಉದ್ದೇಶ ಅಂತೂ ಖಂಡಿತ ಇದೆ. ಮತ್ತೆ ಈ ಮೂಲಕ ನಾನು ಕೇಳ್ಕೊಳ್ಳೋದಂತ ಹೇಳಿದ್ರೆ, ಈ ಕಾರ್ಯಕ್ರಮವನ್ನು ನೋಡುವವರು ಎಫ್ ಎಂ ಸಿಗೆ ಬರಬೇಕು, F M C ಜೊತೆ ಮಾತಾಡಬೇಕು, ಆ, ಇಲ್ಲಿ ಮೆಂಬರ್ ಆಗ್ಬೇಕು ಅಂತ ಈ ಉದ್ದೇಶ ಇರುವವರು ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಮಾತಾಡೋಣ, ಡಿಸ್ಕಸ್ ಮಾಡೋಣ, ಮೆಂಬರ್ಶಿಪ್ ತಗೊಳ್ತೀವಿ, ನಿಮ್ಮ ಸಜೆಷನ್ಗಳನ್ನು ನಾವು ತಗೊಳ್ತೀವಿ. ಒಳ್ಳೆ ಆ, ಸಿನಿಮಾಗಳನ್ನ ಮಾಡೋ ಉದ್ದೇಶ, ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡೋ ಉದ್ದೇಶ ನಾವು ಹೊಂದಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಮಾಡೋದು ಹ್ಮ್, ಖಂಡಿತ. ಇದರ ಜೊತೆಗೆ ಒಂದಷ್ಟು ಗೆಸ್ಟ್ಗಳ ಜೊತೆ ಮಾತಾಡ್ಬೇಕಾದ್ರೆ ಸಿನಿಮಾ ಮತ್ತು ಜೀವನ ಅನ್ನೋ ಒಂದು ಕಾನ್ಸೆಪ್ಟ್ಗಳನ್ನು ಕೂಡ ಆ, ಕೊನೆ ಕೊನೆಯಲ್ಲಿ ತರೋದಕ್ಕೆ ಶುರು ಮಾಡಿದ್ದೇವೆ. ಅದಕ್ಕೂ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ಅಂಡ್ ಇದರ ಮೂಲಕ ಅಂದ್ರೆ ಸಿನಿಮಾ ಮಂದಿಗಳಿಗೆ ಸಿನಿಮಾನೇ ಜೀವನ, ಜೀವನಾನೇ ಸಿನಿಮಾ, ಇದು ಬಿಟ್ಟು ಬೇರೆ ಪ್ರಪಂಚ ಇಲ್ಲ. ಒಳ್ಳೆ ಕತೆ ಮಾಡ್ಬೇಕು, ಒಳ್ಳೆ ಸಿನಿಮಾ ಮಾಡ್ಬೇಕು, ಆ, ಸ್ಟಾರ್ಗಳಾಗ್ಬೇಕು, ಒಳ್ಳೆ ನಟ ಆಗ್ಬೇಕು, ಒಳ್ಳೆ actor ಆಗ್ಬೇಕು, ಒಳ್ಳೆ producer ಆಗ್ಬೇಕು, ಒಳ್ಳೆ Director ಆಗ್ಬೇಕು ಅನ್ನೋ ಉದ್ದೇಶವನ್ನೇ ಹೊಂದಿರ್ತೀವಿ. ಸೊ ಈ ಒಂದು ಕಾನ್ಸೆಪ್ಟ್ ಮೂಲಕ ಒಂದಷ್ಟು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಅದರಲ್ಲಿ ಮಿಮಿಕ್ರಿ ದಯಾನಂದ್ ಅವರ ಎಪಿಸೋಡ್ ಇಂದ ಶುರು ಮಾಡಿದ್ದು, ಅದು ಮುಂದುವರಿತಾ ಇದೆ. ಆ, ಈ F M C digitally ನಾವು ಬರೋದಕ್ಕೆ ಶುರು ಮಾಡಿದಾಗ ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೆ, ಅಯ್ಯೋ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಏನ್ ಮಾಡೋದು, ಆ, ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಕರ್ಕೊಂಡ್ ಬರೋದು ಅನ್ನೋ ಒಂದು ವಿಚಾರಗಳನ್ನ ಮಾತಾಡ್ತಿದ್ವಿ. ಸ್ಟಾರ್ಗಳು ಸಪೋರ್ಟ್ ಮಾಡಲ್ಲ ಅಂತೆಲ್ಲ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಅದು ಅದು ಆ ಆ ಸಂದರ್ಭದಲ್ಲಿ ಅದು ಸತ್ಯವೂ ಕೂಡ ಆಗಿತ್ತು. ಆದ್ರೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದರ ನಂತರ ಆರು ತಿಂಗಳಾಗೋಯ್ತು, ಎರಡ್ ಸಾವಿರದ ಇಪ್ಪತ್ತೈದು ಶುರುವಾಗಿ ಒಂದು ವರ್ಷದ ಆರನೇ ಆರು ತಿಂಗಳು ಮುಗ್ದೋಗಿದೆ, ಅರ್ಧ ವರ್ಷ ಮುಗ್ದು ಮುಗ್ದೋಗಿದೆ. ಇದರ ಈ ಈ ಸಂದರ್ಭದಲ್ಲಿ ರಿಲೀಸ್ ಆದಂತಹ ಪಪ್ಪಿ ಸಿನಿಮಾ ಇರ್ಬೋದು, ಈಗ ಎಕ್ಕ ಇರ್ಬೋದು. ಪಪ್ಪಿ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ ಸಿನಿಮಾ, ಹಿಟ್ ಆಗಿದೆ.
ಈ ಸಿನಿಮಾಗೆ ಸ್ಟಾರ್ಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವರ ಪ್ರೀ ರಿಲೀಸ್ ಇಂಟರ್ವ್ಯೂ ಜೊತೆಗೆ ಅವರ ಪೋಸ್ಟ್ ರಿಲೀಸ್ ಹ್ಯಾಪಿಯೆಸ್ಟ್ ಇಂಟರ್ವ್ಯೂ ಕೂಡ ಇದೇ ಸ್ಟುಡಿಯೋದಲ್ಲಿ ಮಾಡಿದ್ವಿ. ತುಂಬಾ ಸಂತೋಷದಿಂದ ಅವ್ರು ಹೇಳಿದ್ರು, ನನ್ನ ಸಿನಿಮಾ ತುಂಬಾ ಸಿಂಪಲ್ ಆಗಿ ಮಾಡಿದ್ದ ಸಿನಿಮಾನ ಜನರು ಆಕ್ಸೆಪ್ಟ್ ಮಾಡಿ ನನ್ನನ್ನ ಗೆಲ್ಸಿದ್ದಾರೆ, ಈ ಗೆಲುವಿಗೆ ಕರ್ನಾಟಕದ ಜನರೇ ಕಾರಣ ಅಂತ ತುಂಬಾ ಹೆಮ್ಮೆಯಿಂದ ಅವ್ರು ಹೇಳ್ಕೊಂಡ್ರು. ಹಾಗಾಗಿ ಆಮ್ ಥಿಯೇಟರ್ಗೆ ಜನ ಬರಲ್ಲ ಅನ್ನೋ ಕಾನ್ಸೆಪ್ಟ್ ಅನ್ನ ಸೈಡ್ಗಿಟ್ಟು ಒಳ್ಳೆ ಕಾನ್ಸೆಪ್ಟ್ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವುಗಳು ಜನರು ಥಿಯೇಟರ್ಗೆ ಬರ್ತೀರಾ ಅನ್ನೋದನ್ನ ಇವಾಗ ಮಾತಾಡೋದಕ್ಕೆ ಶುರು ಮಾಡಿದೀವಿ. ಆಫ್ಟರ್ ಪಪ್ಪಿ ಈಗ ಎಕ್ಕ ಸಿನಿಮಾ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ಒಳ್ಳೆ ಒಳ್ಳೆ ಸಿನಿಮಾ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಜನ ಬರ್ತಾರೆ. ಜೊತೆಗೆ ಟಿಕೆಟ್ ದರದಲ್ಲಿ ಸ್ವಲ್ಪ ಆ ಏನು ಕಡಿಮೆ ಆದ್ರೆ ಬರ್ತೀವಿ ಅಂತ ಹೇಳ್ತಿದ್ದವರಿಗೆ ಸರ್ಕಾರ ಕೂಡ ಸಪೋರ್ಟ್ ಮಾಡಿದೆ. ಟಿಕೆಟ್ ದರವನ್ನ ಇನ್ನೂರು ರೂಪಾಯಿ ಒಳಗಡೆ ಇಳಿಸಿದ್ದಾರೆ. ಆ ಯಾವುದೇ ಕನ್ನಡ ಕರ್ನಾಟಕದಲ್ಲಿ ರಿಲೀಸ್ ಆಗುವ ಯಾವುದೇ ಸಿನಿಮಾಗಳಿರ್ಬೋದು, ಕನ್ನಡ ಇರ್ಬೋದು, ಇತರ ಭಾಷೆ ಸಿನಿಮಾಗಳು ಇನ್ನೂರು ರೂಪಾಯಿ ಒಳಗಡೆ ಟಿಕೆಟ್ಗೆ ಆ ಸೀಮಿತ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಕಂಪ್ಲೇಂಟ್ ಮಾಡ್ತಿರೋರು ಪಾಪ್ಕಾರ್ನ್ಗೆ ದುಡ್ಡು ಕಡಿಮೆ ಮಾಡ್ಬೇಕಿತ್ತು, ಚಿಪ್ಸಿಗೆ ಕಡಿಮೆ ಮಾಡ್ಬೇಕಿತ್ತು, ನಾಚೋಸ್ಗೆ ಕಡಿಮೆ ಮಾಡ್ಬೇಕಿತ್ತು ಅಂತ ಹೇಳೋರಿಗೆ ಮತ್ತೊಮ್ಮೆ ನೀವೇ ರೋಡಲ್ಲಿ ನಿಂತು ಸ್ಟ್ರೈಕ್ ಮಾಡಬೇಕು. ಉದ್ದೇಶ ಟಿಕೆಟ್ ದರ ಇಳಿಸ್ಬೇಕು ಅಂತ ಅದು ಇಳಿದಾಗಿದೆ. ಅದರ ಹಿಂದೆ ಹಲವು ಸಂಘ ಸಂಸ್ಥೆಗಳು ಮಾತಾಡಿವೆ. ಎಲ್ಲ ಯಾಕೆ ವಿಚಾರನ ಹೇಳ್ತಿದ್ದೆ ಅಂದ್ರೆ, ಎಷ್ಟು ಸತಿ ನಾವು ಪದೇ ಪದೇ ಮಾತಾಡ್ತೀವಿ, ಪದೇ ಪದೇ ಸರ್ಕಾರಕ್ಕೆ ಮನವಿ ಕೊಡ್ತೀವಿ, ಅಪ್ರೋಚ್ ಮಾಡ್ತೀವಿ, ನಮ್ದು ಸಮಸ್ಯೆ ಇದೆ ಕೇಳಿ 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 ಅಂದಾಗ ಒಂದಲ್ಲ ಒಂದ್ಸತಿ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಹಾಗಾಗಿ ಒಮ್ಮೆಗೆ ಮಾತಾಡೋದು, ಮಾತಾಡಿ ವೈರಲ್ ಮಾಡೋ ಉದ್ದೇಶ ಇರಬಾರ್ದು. ಒಂದು ವಿಷಯ ಇದ್ರೆ ಅದನ್ನ ಸ್ಥಿರವಾಗಿ ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ಗುರಿ ಮುಟ್ಟೋವರೆಗೂ ಮಾತಾಡ್ಬೇಕಾಗತ್ತೆ ಅನ್ನೋದಕ್ಕೆ ಟಿಕೆಟ್ ದರ ಇಳಿಕೆ ಒಂದು ಸಾಕ್ಷಿ. ಮಾರ್ಚ್ ಫಸ್ಟ್ಗೆ ಎಫ್ ಎಂ ಸಿ ಇಂದ ಒಂದು ಪ್ರೆಸ್ ಮೀಟ್ ಕರೆದಿದ್ವಿ. ಆ ಪ್ರೆಸ್ ಮೀಟ್ ನಲ್ಲಿ ನಾವು ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ, ಅಂದ್ರೆ ಟಿಕೆಟ್ ದರ ಇಳಿಕೆ ಇರ್ಬೋದು, ಪೈರಸಿ ವಿಚಾರ ಇರ್ಬೋದು, ಅಥವಾ ಆರ್ಟಿಫಿಷಿಯಲ್ ಕ್ರೌಡ್ ಪುಲ್ಲಿಂಗ್ ವಿಚಾರ ಇರ್ಬೋದು, ಯು ಎಫ್ ಒ ಕ್ಯೂಬ್ಗೆ ಸಂಬಂಧಪಟ್ಟಂತ ವಿಚಾರಗಳಿರ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ನಮ್ಮ ಮನವಿಯನ್ನ ಸಿ ಎಂಗೆ ಕೊಟ್ಟಿದ್ವಿ. ನಮ್ಮಂತೆ ಎಲ್ಲಾ ಸಂಘ ಸಂಸ್ಥೆಗಳು ಸೇರಿ ಟಿಕೆಟ್ ದರಕ್ಕೆ ಹೆಚ್ಚು ಒತ್ತು ಕೊಟ್ಟದ್ರಿಂದ ಟಿಕೆಟ್ ದರಕ್ಕೆ ಟಿಕೆಟಿನ ದರದಲ್ಲಿ ಇಳಿಕೆಯಾಗಿದೆ. ಅದೇ ರೀತಿ ಬೇರೆ ವಿಚಾರಗಳಿಗೆ ಇದೇ ರೀತಿ ಎಲ್ಲರೂ ಒತ್ತು ಕೊಟ್ಟು ಮಾತಾಡಿದ್ರೆ ಬಹುಶಃ ಪೈರಸಿ ಅಂತ ಒಂದು ಕೆಟ್ಟ ಇದನ್ನ ನಿರ್ನಾಮ ಮಾಡಬಹುದು. ಕ್ರೌಡ್ ಪುಲ್ಲಿಂಗ್ ಅನ್ನುವಂಥ ವಿಚಾರಗಳಿಗೂ ಕೂಡ ಬ್ರೇಕ್ ಹಾಕ್ಬೋದು. ನಾವೇ ಬಹುಶಃ ಕ್ರೌಡ್ ಪುಲ್ಲಿಂಗ್ ಬಗ್ಗೆ ತುಂಬಾ ಧ್ವನಿ ಎತ್ತಿ ಮಾತಾಡಿ ಒಂದಷ್ಟು ಏಜೆನ್ಸಿಗಳು ಅವರು ಆರ್ಟಿಫಿಷಿಯಲ್ ಆಗಿ ತರೋದನ್ನ ನಿಲ್ಲಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ನಮಗೆ ಸಿಕ್ಕಿದೆ. ಆ ವಿಚಾರದಲ್ಲಿ ನಮಗೆ ತುಂಬಾ ಸಂತೋಷ ಇದೆ. ಸೊ ಹೀಗೆ ಹಲವು ವಿಚಾರಗಳಲ್ಲಿ ಮಾತಾಡ್ತಾ ಮಾತಾಡ್ತಾ ಒಂದು ವರ್ಷ ತುಂಬಿದೆ. ಸೊ ಈ ಮಧ್ಯದಲ್ಲಿ ನಮ್ಮ ಜೊತೆ ಅಡ್ವೈಸರಿ ಮೆಂಬರ್ಸ್ ಆಗಿ ಒಳ್ಳೆ ಗೌರವಾನ್ವಿತ ವ್ಯಕ್ತಿಗಳು ಜಾಯಿನ್ ಆಗಿದ್ದಾರೆ. ಜೊತೆಗೆ ಹಲವಾರು ಸಂಸ್ಥೆಗಳಿಂದಲೂ ಕೂಡ ನಮಗೆ ಸಪೋರ್ಟ್ ಸಿಕ್ಕಿದೆ. ನಮ್ಮ ನಮ್ಮ ಸಲಹೆಗಾರರು ಯಾವತ್ತೂ ನಮ್ಮ ಜೊತೆ ಇರ್ತೀವಿ ಅಂಡ್ ಅಗತ್ಯ ಇದ್ದಂತ ಸಂದರ್ಭದಲ್ಲಿ ಒಳ್ಳೆಯ ಸಲಹೆಗಳನ್ನು ನೀಡಿ ನಮಗೆ ಒಳ್ಳೆಯ ವಿಶಸ್ ಕೂಡ ಮಾಡಿದ್ದಾರೆ. ಇದರ ಜೊತೆಗೆ ನಮ್ಮೆಲ್ಲ ವೀಕ್ಷಕರಿಗೆ, ನಮ್ಮ ವ್ಯೂವರ್ಸ್ಗೆ, ನಮ್ಮ ಫಾಲೋವರ್ಸ್ಗೆ ಹಾಗೂ ನಮ್ಮ ಕೋರ್ ಮೆಂಬರ್ಸ್ಗೆ ಮೊದಲ ದಿನದಿಂದ ಇವತ್ತಿನವರೆಗೂ ಈ ಎಫ್ ಎಂ ಸಿಯ ಉದ್ದೇಶಗಳೊಂದಿಗೆ ಟ್ರಾವೆಲ್ ಮಾಡ್ತಿರುವ ನಮ್ಮ ಎಲ್ಲ ಹಿತೈಷಿಗಳಿಗೆ thank you ಅಂತ ಹೇಳ್ತಾ ಮತ್ತೊಮ್ಮೆ ಎಫ್ ಎಂ ಸಿಯ ಎಲ್ಲ ಮೆಂಬರ್ಸ್ಗಳಿಗೆ happy anniversary. Thank you, take.